Hi friends, welcome to Moni Krish Creations. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನೋಡೋಕ್ಕೂ ಮುಂಚೆ ನನ್ನ ಚಾನಲ್ಗೆ ಯಾರೆಲ್ಲ ಹೊಸಬ್ರಿದ್ದೀರಾ ಒಂದು ಸಬ್ಸ್ಕ್ರೈಬ್ ಆಗಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆದ್ರಿ ಅಲ್ವಾ? ಇವತ್ತಿನ ವಿಡಿಯೋ ಬಂದುಬಿಟ್ಟು ಲೇಡೀಸ್ ಫೇವ್ರೇಟ್ ಮತ್ತು ಟ್ರೆಂಡ್ ಕೂಡ ಹೌದು. ಸೊ ಎಲ್ಲ ಸ್ಯಾರೀಸ್ಗೂ ಆಲ್ಮೋಸ್ಟ್ ರೇಷ್ಮೆ ಸೀರೆ ಮತ್ತು ಸಾಫ್ಟ್ ಸಿಲ್ಕ್ ಸೀರೆಗಳಿಗೆಲ್ಲ ಇವಾಗ ಟ್ರೆಂಡಿಂಗಲ್ಲಿ ಸ್ಟಿಚ್ ಮಾಡಿಸ್ತಿರೋದಂದರೆ ಥ್ರೆಡ್ ವರ್ಕಲ್ಲಿ ಮತ್ತು ಬ್ರೈಡಲ್ ವರ್ಕಲ್ಲಿ ಸ್ಟಿಚ್ ಮಾಡಿಸ್ತಾ ಇದ್ದಾರೆ. ಹ್ಯಾಂಡ್ ವರ್ಕು ಅದರಲ್ಲಿ ಸುಮಾರಿದೆ. ಸೊ ಸಿಂಪಲ್ಲಾಗಿ ಅವ್ರವ್ರಿಗೆ ಯಾವ ಥರ ಇಷ್ಟ ಆಗುತ್ತೋ ಆ ಥರ ಸ್ಟಿಚ್ ಮಾಡಿಸ್ತಾ ಇದ್ದಾರೆ. ಸೊ ನಾವು ಆ ಆ ಆ ವಿಷಯಕ್ಕೆ ಸಂಬಂಧಪಟ್ಟಂಗೆ ಒಂದು ಹೊಸ ಮಿಷಿನ್ ತೊಗೋಬೇಕು ಅಂತ ಹೇಳಿಬಿಟ್ಟು ನಾನು ನಮ್ಮ ಮನೆಯವರು ದಾವಣಗೆರೆಗೆ ಹೊರಟಿದ್ವಿ. ಸೊ ಅಲ್ಲಿಂದ ನಾನು ವೀಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಮಗೆ ಗೊತ್ತಿರೋರು ಮೆಕ್ಯಾನಿಕ್ ಕಾಂಟ್ಯಾಕ್ಟ್ ಮಾಡಿ ನಾವು ಅವ್ರ ಮೂಲಕ ಕಂಪ್ಯೂಟರ್ ಎಂಬ್ರಾಯ್ಡ್ರಿ ಮಿಷಿನ್ ತೊಗೋಬೇಕು ಅಂತೇಳಿ ಡಿಸೈಡ್ ಮಾಡಿಬಿಟ್ಟು ದಾವಣಗೆರೆಗೆ ಹೋಗಿದ್ದು. ಸೊ ಅವ್ರ ರೆಕಮೆಂಡೇಷನಲ್ಲಿ ನಾವು ಒಂದು ಶಾಪಿಗೆ ಹೋದ್ವಿ. ಯಾಕಂದರೆ ಅವರು ಈಗ ಎಷ್ಟು ಒಂದು 10-12 ವರ್ಷದಿಂದ ನಮಗೆ ಕಾಂಟ್ಯಾಕ್ಟಲ್ಲಿದ್ದಾರೆ. ಸೊ ನಮ್ಮ ಮಿಷಿನ್ ಏನೇ ಆಗಿರಲಿ ಮತ್ತು ಯಾವುದೇ ಮಿಷಿನ್ ತೊಗೋಬೇಕಂದ್ರೆ ಅವ್ರ ಕಾಂಟ್ಯಾಕ್ಟಲ್ಲೇ ನಾವು ತೊಗೊಳೋದು, ಖಾದರ್ ಅಂತ ಹೇಳಿಬಿಟ್ಟು. ಸೊ ಅವ್ರನ್ನ ಖಾದರ್ ಬ್ರದರ್ ಅಂತಲೇ ಕರೆಯೋದು. ಅವರು ಕೂಡ ನಮ್ಮ ಮನೆಯವ್ರನ್ನ ನನ್ನ ಅಣ್ಣ ಅತ್ತಿಗೆ ಅಂತಲೇ ಕರಿತಿರೋದು. ಮಿಷಿನ್ಗಳ ಬಗ್ಗೆ ಅವರಿಗೆ ತುಂಬ ಎಕ್ಸ್ಪೀರಿಯೆನ್ಸ್ ಇದೆ ಮತ್ತು ತುಂಬ ಚೆನ್ನಾಗಿ ಕೂಡ ಗೈಡೆನ್ಸ್ ಕೊಡ್ತಾರೆ, ಯಾವ ಮಿಷಿನ್ ಯಾವ ಥರ ಬರುತ್ತೆ, ಯಾವ ಥರ ನೀವು ಯೂಸ್ ಮಾಡ್ಬೋದು ಅಂತ ಹೇಳಿಬಿಟ್ಟು. ಸೊ ಹಾಗಾಗಿ ಅವ್ರ ಕಾಂಟ್ಯಾಕ್ಟ್ ಮೂಲಕ ನಾವು ಮಿಷಿನ್ನ ತೊಗೊಂಬರಲಿಕ್ಕೆ ಹೊರಟ್ವಿ. ಫಸ್ಟ್ ಒನ್ ವೀಕ್ ಮುಂಚೆನೇ ಹೋಗಿದ್ವಿ. ಹೋಗ್ಬಿಟ್ಟು ಡೆಮೋ ನೋಡ್ಕೊಂಡ್ಬಿಟ್ಟು ನಾವು ಬುಕ್ ಮಾಡಿ ಬಂದಿದ್ವಿ. ಸೊ ಅದಾದಮೇಲೆ ದಾವಣಗೆರೆಗೆ ಮಿಷಿನ್ ಬಂದಮೇಲೆ ಅವರು ಕಾಲ್ ಮಾಡಿದರು. ಸೊ ಆವತ್ತಿನ ದಿವಸ ನಾವು ತೊಗೊಂಬರೋಕ್ಕೆ ಹೋಗಿದ್ವಿ. ಈ ಮಿಷಿನ್ ತೊಗೋಬೇಕು ಅಂತಿದ್ದು ಈಗ ಒಂದು ವರ್ಷದಿಂದ ಅಂದ್ಕೊತಾ ಇದ್ವಿ. ಅದು ಒಂದಲ್ಲ ಒಂದು ಕಾರಣಕ್ಕೆ ಹೀಗೆ ಮುಂದೂಡ್ತಾನೆ ಇತ್ತು. ಸೊ ನಾವು ಸ್ವಲ್ಪ ಬ್ಯುಸಿ ಇರ್ತಿದ್ವಿ. ಮನೆಗಳಲ್ಲಿ ಒಂದ್ರ ಮೇಲೆ ಒಂದು ಫಂಕ್ಷನ್ ಬಂದು ಮತ್ತು ಸ್ಟಿಚಿಂಗ್ ಬ್ಯುಸಿ ಇದ್ದ ಕಾರಣ ನಾವು ತೊಗೊಳಕ್ಕಾಗಲಿಲ್ಲ. ಹಾಗಾಗಿ ಇವಾಗ ತೊಗೊತಾ ಇದ್ದೀವಿ. ಫೈನಲಿ ಅಂತೂ ಇಂತೂ ಮಿಷಿನ್ ತೊಗೊಂಡಾಯಿತು. ನಮ್ಮ ಮನೆಯವರು ಬಿಲ್ನ ತಗೋ ಅಂತ ಹೇಳಿ ನನ್ನ ಕೈಯಲ್ಲಿ ಕೊಟ್ಟರು. ಸೊ ಅಲ್ಲಿಂದ ನಾವು ಹೊರಟ್ವಿ. ಮಿಷಿನ್ ತೊಗೊಂಬಿಟ್ಟು ಒಂದು ಆಟೋ ಮಾಡಿಕೊಂಡು ಆಟೋದಲ್ಲಿ ಮಿಷಿನ್ನ ತೊಗೊಂಬಂದ್ವಿ. ಮಿಷಿನ್ನ ಡೆಮೋ ಕೊಡೋರು ಕೂಡ ಆವತ್ತೇ ಬಂದಿದ್ದರು, ನಾವು ಡೆಲಿವರಿ ತೊಗೊಂಡ ದಿವಸನೇ. ಹಾಗಾಗಿ ನಮಗೆ ಟೈಮ್ ಸ್ವಲ್ಪ ಕಡಿಮೆ ಇರೋದ್ರಿಂದ ಜಾಸ್ತಿ ಟೈಮ್ ವೇಸ್ಟ್ ಮಾಡ್ದೇ ಬೇಗ ಬೇಗನೆ ನಾವು ಒಂದು ಆಟೋ ಮಾಡಿಕೊಂಡು ತೊಗೊಂಬಂದ್ವಿ. ಇಲ್ಲಿ ನಿಂತಿದ್ದಾರಲ್ಲ ಬ್ಯಾಗ್ ಹಾಕ್ಕೊಂಡು ಅವರೇ ಈ ಮಿಷಿನ್ ಬಗ್ಗೆ ಪಿನ್ ಟು ಪಿನ್ ಡೀಟೇಲ್ನ ನಮಗೆ ಹೇಳೋಕ್ಕೆ ಅಂತೇಳಿ ಹುಬ್ಬಳ್ಳಿಯಿಂದ ಬಂದಿದ್ದಾರೆ. ಅವರು ಮಾರ್ನಿಂಗ್ 8:30ಗೆ ಬಂದಿದ್ದರು ಟ್ರೈನಿಗೆ. ಮೇಡಮ್, ನಾನು ಮಾರ್ನಿಂಗೇ ಬಂದಿದ್ದೀನಿ, ನೀವು ಇನ್ನೂ ಇಲ್ಲೇ ಇದ್ದೀರಾ, ಇನ್ನು ಊರಿಗೆ ಹೋಗೋದು ಯಾವಾಗ, ಮಿಷಿನ್ ಸೆಟ್ ಮಾಡೋದು ಯಾವಾಗ, ನಾನು ಡೆಮೋ ಕೊಡೋದು ಯಾವಾಗ, ನಾನು ಎಷ್ಟೊತ್ತಿದ್ರೂ ಈವ್ನಿಂಗ್ ರಿಟರ್ನ್ ಆಗಬೇಕು, ಇಲ್ಲೇ ತುಂಬ ಟೈಮ್ ಆಗಿದೆ ಅಂತೇಳಿ ಅವರು ಸ್ವಲ್ಪ ಅವಸರ ಮಾಡ್ತಿದ್ದರು. ಯಾಕಂದರೆ ನಾವು ಊರಿಗೆ ಹೋಗೋ ಅಷ್ಟರಲ್ಲೇ ಹತ್ತತ್ರ 12:30 1 ಗಂಟೆ ಆಗ್ತಿತ್ತು. ಸೊ ಅವ್ರು ರಿಟರ್ನ್ 4 ಗಂಟೆಗೆ ಹೋಗ್ಬೇಕು ಅಂತೇಳಿ ಅವರು ಇದನ್ನು ಮಾಡ್ತಾಯಿದ್ರು. ಸೊ ಹಂಗಾಗಿ 3-4 ತಾಸಲ್ಲಿ ನಿಮಗೆ ಹೇಳ್ಕೊಡೋಕ್ಕಾಗಲ್ಲ, ಯಾವ್ಯಾವ್ದು ಯಾವ ಥರ ಸೆಟ್ ಮಾಡಬೇಕು ಏನು ಪ್ರತಿಯೊಂದು ನಾನು ನಿಮಗೆ ಹೇಳ್ಕೊಡ್ಬೇಕು. ಸೊ ಹಾಗಾಗಿ ಟೈಮ್ ಆಗ್ತಿದೆ ಅಂತೇಳಿ ಅವರು ಬೇಗ ಬೇಗ ಬನ್ನಿ ಮೇಡಮ್, ಆಗಲ್ಲ ನಿಮಗೆ ಹೇಳ್ಕೊಡೋದು, ಟೈಮ್ ಶಾರ್ಟೇಜ್ ಇದೆ ಅಂತ ಹೇಳಿದರು. ಸೊ ಹಂಗಾಗಿ ನಾವು ಫಾಸ್ಟಾಗಿಯೇ ಬಂದ್ವಿ. ಸೊ ನಮ್ಮೂರು ಎಂಟ್ರಿ ಆದ್ವಿ, ನಂದಿಕಂಬ ಅಂತ ಉಚ್ಚಂಗಿದುರ್ಗದ ಹತ್ರ ಎಂಟ್ರೆನ್ಸಲ್ಲೇ ನಮ್ಮ ಮನೆ ಇವಾಗ ಕಾಣಿಸ್ತಿದೆ ಅಲ್ವಾ. ಸೊ ಲೆಫ್ಟ್ ಸೈಡಲ್ಲಿ ಉಚ್ಚಂಗಿದುರ್ಗದಿಂದ ಬರ್ತಾ ಲೆಫ್ಟ್ ಸೈಡಲ್ಲಿ ಎಂಟ್ರೆನ್ಸಲ್ಲೇ ನಮ್ಮ ಮನೆ ಇದೆ. ಸೊ ಸೀದಾ ಹೋಗಿ ಆ ಮನೆ ಹತ್ರ ಆಟೋ ರೀಚ್ ಆಯಿತು. ಸೀದಾ ಮನೆ ಹತ್ರನೇ ಆಟೋ ನಿಲ್ಲಿಸಿದ್ರು. ಅಲ್ಲಿ ನಮ್ಮ ಸಿಸ್ಟರು welcome ಮಾಡ್ಕೊಳ್ಳೋಕ್ಕೆ ಮಿಷಿನ್ನ ರೆಡಿಯಾಗಿ ಕಾಯ್ತಾಯಿದ್ರು ಎಕ್ಸೈಟ್ಮೆಂಟಲ್ಲಿ. ತುಂಬ ದಿನದಿಂದ ಅನ್ಕೊತಾ ಇದ್ವಿ. ಸೊ ಅಂತೂ ಇಂತೂ ನಮ್ಮ ಮನೆಗೂ ಕಂಪ್ಯೂಟರ್ ಎಂಬ್ರಾಯ್ಡ್ರಿಂಗ್ ಮಿಷಿನ್ನು ಬಂತು. ತುಂಬ ಖುಷಿಲೇ ನಾವು ವೆಲ್ಕಮ್ನ ಮಾಡ್ಕೊಂಡ್ವಿ. ಸೊ ಸಿಂಪಲ್ಲಾಗಿ ಹಾಗೆ ಪೂಜೆ ಮಾಡಿಬಿಟ್ಟು ವರ್ಕ್ ಸ್ಟಾರ್ಟ್ ಮಾಡೋಣ ಅಂತ ಹೇಳಿದರು ಡೆಮೋ ಕೊಡೋರು. ಟೈಮ್ ಇಲ್ಲ ಮೇಡಮ್ ಅಂತ ಹೇಳಿ, ನೀವು ಬೇಕಾದರೆ ನಾಳೆ ಮಾಡ್ಕೊಳ್ಳಿ ಅಂತ ಹೇಳಿಬಿಟ್ಟು. ಸೊ ಹಾಗಾಗಿ ಅವರು ಮಿಷಿನ್ನ ಒಳಗಡೆ ತಂದುಬಿಟ್ಟು ಒಳಗಡೆ ತರ್ತಾಯಿದ್ರು. ನಾವು ಅದನ್ನು ಸೆಟ್ ಮಾಡಲಿಕ್ಕೆ ಒಂದು ಟಿಪಾಯಿನ ರೆಡಿ ಮಾಡ್ತಾಯಿದ್ವಿ. ಮಿಷಿನ್ ಬಗ್ಗೆ ನಮಗೂ ಅಷ್ಟೊಂದಾಗಿ ಐಡಿಯಾ ಇಲ್ಲ. ಸೊ ಡೆಮೋ ಕೊಡೋರು ಕೂಡ ಟೈಮ್ ಇಲ್ಲ ಮೇಡಮ್, ಬರೀ 3 ಅವರ್ ಅಷ್ಟೇ ಇರೋದು, ಅಷ್ಟರಲ್ಲಿ ಏನು ತಿಳ್ಕೊತೀರೋ ಏನು ಕಲ್ತ್ಕೊತೀರೋ ಕಲ್ತ್ಕೊಳ್ಳಿ ಅಂತ ಹೇಳ್ತಾಯಿದ್ರು. ಸೊ ಹಾಗಾಗಿ ಬೇಗ ಬೇಗನೆ ಸೆಟ್ ಮಾಡಿ ಅಂತ ಹೇಳಿದ್ವಿ ನಾವು. ಸೊ ಅವರು ಬಂದು ಒಂದು ಸೆಕೆಂಡು ನಿಂತ್ಕೊಳ್ದೇ ಬೇಗ ಬೇಗ ಸೆಟ್ ಮಾಡಿದರು. ಮಿಷಿನ್ನ ಸ್ಟಾರ್ಟಿಂಗು ಸ್ಟೆಪ್ ಬೈ ಸ್ಟೆಪ್ ಯಾವ ಥರ ಯೂಸ್ ಮಾಡಬೇಕು ಅಂತ ಹೇಳಿ ನಮಗೆ ಪ್ರತಿಯೊಂದನ್ನು ಪಿನ್ ಟು ಪಿನ್ ಹೇಳಿಕೊಟ್ರು. ಅದು ಹೇಳಾದಮೇಲೆ ಸಿಂಪಲ್ಲಾಗಿ ನಾವು ಪೂಜೆನ ಮಾಡಿಬಿಟ್ಟು ಅವರು ಹೇಳ್ಕೊಡ್ಲಿಕ್ಕೆ ಸ್ಟಾರ್ಟ್ ಮಾಡಿದರು. ಸೊ ಫಸ್ಟು ಒಂದು ಓಮ್ ಅಂತ ಹೇಳಿ ಬರೆದ್ಬಿಟ್ಟು ಅವರು ಆ ಡಿಸೈನ್ಸ್ನ ಹಾಕೋಕ್ಕೆ ಶುರು ಮಾಡಿದರು. ಸೊ ಯಾವ ಥರ ಡಿಸೈನ್ಸ್ ಹಾಕೋದು, ಯಾವ ಥರ ನೋಡ್ಕೊಳ್ಳೋದು ಅಂತೇಳಿ ಪ್ರತಿಯೊಂದನ್ನು ನಮಗೆ ಕ್ಲೀನಾಗಿ ಹೇಳ್ಕೊಟ್ರು. ಸೊ ಇಂಪಾರ್ಟೆಂಟ್ ಇರೋವು ವೀಡಿಯೋ ಮಾಡ್ಕೊಳ್ಳಿ ಅಂತ ಹೇಳಿದ್ದಕ್ಕೆ ಸೊ ನಾವು ಸ್ವಲ್ಪ ಇಂಪಾರ್ಟೆಂಟ್ ಇರೋವು ವೀಡಿಯೋ ಮಾಡ್ಕೊಂಡ್ವಿ. ನೀವು ಡೈಲಿ ವರ್ಕ್ ಹಾಕಿ ಮೇಡಮ್, ಒಂದು 2-3 ದಿವಸ ನೀವು ಕಂಟಿನ್ಯೂಸ್ ಆಗಿ ಹಾಕಿದರೆ ಅಂದರೆ ತಂತಾನಾಗೆ ನಿಮ್ಗೆ ತಲೆಗೆ ಹೋಗುತ್ತೆ, ಅರ್ಥ ಆಗುತ್ತೆ ಅಂತ ಹೇಳಿದರು. ಆಲ್ಮೋಸ್ಟ್ ನಮಗೆ ಫೋನು ಸ್ವಲ್ಪ ಟಚ್ ಇರೋದ್ರಿಂದ ಸ್ವಲ್ಪ ಹೆವಿ ಆಗಲ್ಲ ಅಂದ್ಕೊಂಡ್ವಿ. ನೋಡೋಣ ಯಾವ ಥರ ಬರುತ್ತೆ ಏನು ಅಂತ ಹೇಳಿ ನೆಕ್ಸ್ಟು ಗಳಲ್ಲಿ ನೀವೇ ನೋಡ್ತಾ ಹೋಗಿ. ಡಿಸೈನ್ಸ್ ಎಲ್ಲ ಹಾಕಿದ ಮೇಲೆ ನೀವು ನೇಮು ಲೆಟರ್ ಕೂಡ ಹಾಕ್ಕೋಬೋದು ಬಟ್ಟೆಗಳ ಮೇಲೆ ಟ್ರೆಂಡಿಂಗ್ ತಕ್ಕಂಗೆ ಅಂತ ಹೇಳಿಬಿಟ್ಟು ಯಾವ್ದಾರ ನೇಮ್ ಸೆಲೆಕ್ಟ್ ಮಾಡಿ ನಾನು ನೇಮ್ ಯಾಕೆ ಹಾಕೋದು ಯಾವ ಥರ ಅಂತ ಹೇಳಿ ತೋರಿಸ್ತೀನಿ ಅಂತೇಳಿ ತೋರಿಸ್ತಾ ಇದ್ದರು. ನಮ್ಮ ಮನೇಲಿ ನಮಗೆ ನನ್ನ ಮಗಳು ಹುಟ್ಟಿದಾಗಿದ್ದ ಲಕ್ಕಿ ಡೇಸ್ ಅಂತಲೇ ಹೇಳ್ಬೋದು, ಅಲ್ಲಿಂದ ಶುರುವಾಗಿದೆ. ಸೊ ಹಾಗಾಗಿ ನಾನು ಯಾವುದೇ ತೊಗೊಳೋದಾದ್ರೂ ಮೌನಿ ಅಂತಲೇ, ಮೋನಿಷಾ ಅಂತಲೇ ಹೆಸರು ತೊಗೊಳ್ಳೋದು. ಹಾಗಾಗಿ ಮೌನಿ ಅಂತಲೇ ಸೆಲೆಕ್ಟ್ ಮಾಡಿದೆ. ಸೊ ನಾವು ಮುದ್ದು ಹೆಸರನ್ನ ಸೆಟ್ ಮಾಡಿಬಿಟ್ಟು ಎಂಬ್ರಾಯ್ಡ್ರಿ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದರು ಅವರು. ತುಂಬ ಚೆನ್ನಾಗಿ ಕೂಡ ಬಂತು ನೇಮ್ ಬಂದುಬಿಟ್ಟು. ಈ ಕಂಪ್ಯೂಟ್ರ್ ಎಂಬ್ರಾಯ್ಡ್ರಿ ಮಿಷಿನ್ನಿಗೆ ಆಲ್ಮೋಸ್ಟು ಎಷ್ಟು ಬೇಕಾದರೂ ನಾವು ಡಿಸೈನ್ನ ಪೆನ್ಡ್ರೈವ್ಗೆ ಹಾಕಿಬಿಟ್ಟು ನೀವು ವರ್ಕ್ ಮಾಡ್ಬೋದು ಮೇಡಮ್ ಅಂತ ಹೇಳಿದರು. ಸೊ ಕಂಪ್ನಿ ಕಡೆಯಿಂದ ನಿಮಗೆ 700 ಬಂದಿದೆ ಅಂತ ಹೇಳಿದರು ಡಿಸೈನ್. ಸೊ ಅವ್ರ ಕಡೆ ಇನ್ನೂ ತುಂಬ ಇದ್ದಾವೆ ಅಂತ ಹೇಳಿದರು. ಸೊ ಮಾತಾಡ್ತಾ ಮಾತಾಡ್ತಾ ಚೆನ್ನಾಗಿ ಇದು ಅನ್ನಿಸ್ತು ಅವರು ವರ್ಕ್ ಹೇಳ್ಕೊಟ್ಟಿದ್ದು. ಸೊ ನಾವು ರಿಕ್ವೆಸ್ಟ್ ಮಾಡ್ಕೊಂಡಿದ್ದಕ್ಕೆ ಅವ್ರು ಇನ್ನೂ 800 ಡಿಸೈನ್ಸ್ನ ನಮಗೆ ಸ್ಟೋರ್ ಮಾಡೋದ್ರು. ಹಾಗಾಗಿ ಅದೊಂದು ತುಂಬ ಖುಷಿ ಆಯಿತು. ಯಾಕಂದರೆ ಅವ್ರ ಕಡೆ ತುಂಬ ಒಳ್ಳೊಳ್ಳೆ ಡಿಸೈನ್ಸ್ ಇದ್ದವು, ತುಂಬ ಚೆನ್ನಾಗಿ ಕೂಡ ಕಾಣಿಸ್ತಾಯಿದ್ವು. ಸೊ ನಾವು ರಿಕ್ವೆಸ್ಟ್ ಮಾಡ್ಕೊಂಡಿದ್ದಕ್ಕೆ ಅವ್ರ ಕಡೆ ಇರೋ ಡಿಸೈನ್ಸ್ನು ನಮಗೆ ಪೆನ್ ಡ್ರೈವ್ಗೆ ಹಾಕ್ಕೊಟ್ಟು ಹೋದರು. ಅವರು 4 ಗಂಟೆಗೆ ಹೋಗ್ಬೇಕು ಅಂದವರು. ಸೊ ನಾವು ಹೇಳ್ಕೊಡ್ತಾ ಹೇಳ್ಕೊಡ್ತಾ 5:30 ಆಯಿತು ಅವರು ಹೊರಟಿದ್ದು. ಸೊ ಏನಿಲ್ಲ, ಆರಾಮಾಗಿ ಕೂಲಾಗಿಯೇ ಹೇಳ್ಕೊಟ್ರು. ನಿಮ್ಗೆ ಏನೇ ಡೌಟ್ಸ್ ಇದ್ದರೂ ನನಗೆ ವಾಟ್ಸಪ್ ವೀಡಿಯೋ ಕಾಲ್ ಅಲೋ ಇರುತ್ತೆ ಮೇಡಮ್. ಫಸ್ಟ್ ಕಾಲ್ ಮಾಡಿಬಿಟ್ಟು ಯಾವ ಥರ ಏನಂತ ಹೇಳಿ. ಸೊ ವೀಡಿಯೋ ಕಾಲ್ ಅವಶ್ಯಕತೆ ಇದ್ದರೆ ನಾನು ವೀಡಿಯೋ ಕಾಲ್ ತೊಗೊತೀನಿ ಅಂತ ಹೇಳಿಬಿಟ್ಟು ಹೊರಟರು ಅವರು. ನೆಕ್ಸ್ಟ್ ಡೇ ನಾವು ಶುಕ್ರವಾರ ಪೂಜೆ ಮಾಡಿಬಿಟ್ಟು ಅವರು ಹೇಳಿದ ಪ್ರಕಾರನೇ 2 ಬ್ಲೌಸು ವರ್ಕ್ ಮಾಡಿದ್ವಿ. ಸ್ವಲ್ಪ ಅಲ್ಲಿ ಇಲ್ಲಿ ಅರ್ಥ ಆಗಲಿಲ್ಲ, ಅಂದರೆ ಟೈಮ್ ಕೊಟ್ಟು ನಾವು ಪೇಷನ್ಸಿಂದ ಮಾಡಿದ್ರೇ ಬೇಗನೆ ಆಗುತ್ತೆ. ಸೊ ನಮಗೆ ಹೊಸ್ದಾಗಿರೋದ್ರಿಂದ ಸ್ವಲ್ಪ ಆ ಕಡೆ ಈ ಕಡೆ ಆಯಿತು. ಒನ್ ಡೇ ಪೂರ್ತಿ ಅದೇ ಆಯಿತು, ಅದ್ರ ಮುಂದೆಯೇ ಕೂತು ವರ್ಕ್ ಮಾಡೋದಾಯಿತು. ಹಾಗಾಗಿ ಎರಡು ಬ್ಲೌಸ್ ಮಾಡಿದ್ವಿ, ತುಂಬ ಚೆನ್ನಾಗೇ ಬಂತು. ನೋಡಿ, ಈ ಡಿಸೈನು ಸಿಂಪಲ್ಲಾಗಿ ಮಾಡಲಿಕ್ಕೆ ಹೇಳಿದ್ರು, ಹಾಗಾಗಿ ಈ ಡಿಸೈನ್ ಸೆಲೆಕ್ಟ್ ಮಾಡಿಬಿಟ್ಟು ಓನಾಗಿ ನಾವು ವರ್ಕಿಗೆ ಕೊಟ್ಟಿದ್ದು. ಅಂದ್ಕೊಂಡೇ ಇರಲಿಲ್ಲ ಇಷ್ಟು ಚೆನ್ನಾಗಿ ಅನಿಸುತ್ತೆ ಅಂದರೆ. ನೋಡ್ತಾ ನೋಡ್ತಾ ಫುಲ್ಲು ಖುಷಿ ಅನ್ನಿಸ್ತು ವರ್ಕ್ ಬ್ಲೌಸು. ಹಾಗಾಗಿ ಖುಷಿಯಿಂದನೇ ಎರಡು ಬ್ಲೌಸನ್ನು ಕಂಪ್ಲೀಟ್ ಮಾಡಿದ್ವಿ. ನಿಮಗೆ ಯಾರಿಗಾದರೂ ವರ್ಕ್ ಬ್ಲೌಸು ಸಿಂಪಲ್ಲಾಗಿ ಮಾಡಿಸ್ಬೇಕು ಅಂತ ಹೇಳಿದರೆ ಥ್ರೆಡ್ ವರ್ಕಲ್ಲಿ ಕಂಪ್ಯೂಟರ್ ಎಂಬ್ರಾಯ್ಡ್ರಿ ವರ್ಕು, ಸೊ ನಮ್ಮನ್ನ ಕಾಂಟ್ಯಾಕ್ಟ್ ಮಾಡಿ. ಒನ್ ವೀಕ್ ಒಳಗಡೆ ನಾವು ಮಾಡಿ ರಿಟರ್ನ್ ಕೊಡಬೇಕು ಅಂದ್ಕೊಂಡಿದ್ದೀವಿ. ಯಾಕಂದರೆ ಇಬ್ಬರು ಇರ್ತೀವಲ್ಲ, ಒಬ್ಬರು ಬೇಗ ಕೆಲಸ ಮುಗಿಸ್ಕೊಂಡು ಬ್ಲೌಸು ವರ್ಕಿಗೆ ಹಾಕೋದೇ ಕೆಲಸ ಅಂತ ಅಂದ್ಕೊಂಡಿದ್ದೀವಿ. ಹಾಗಾಗಿ ಒಂದು ವೀಕಲ್ಲೇ ನಿಮಗೆ ರಿಟರ್ನ್ ಕೊಡ್ತೀವಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ, ಯಾರೆಲ್ಲ ನ್ಯೂ ವ್ಯೂವರ್ಸ್ ಇದ್ದೀರೋ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಕೂಡ ಕೊಡಿ. ಸಬ್ಸ್ಕ್ರೈಬ್ ಮಾಡಿದರೆ ಅಲ್ವಾ, ಹಾಗೆ ವಿಡಿಯೋಕ್ಕೆ ಲೈಕ್ ಕೂಡ ಕೊಟ್ಟರಿ ಅಲ್ವಾ.
ಮತ್ತು ಡಿಸೈನ್ಸ್.
ಕ್ಯಾಟ್ಲಾಗ್ ಬಂದುಬಿಟ್ಟು ತುಂಬ ವೆರೈಟಿ ವೆರೈಟಿ ತುಂಬ ಚೆನ್ನಾಗಿದ್ದಾವೆ. 300 350ಯಿಂದ ಸ್ಟಾರ್ಟಿಂಗ್ ರೇಂಜ್ ಇರುತ್ತೆ. ಸೊ ನಿಮಗೆ ಇಷ್ಟ ಆದರೆ ಒಂದು ಮೆಸೇಜ್ ಹಾಕ್ಬಿಟ್ಟು ಡೀಟೇಲ್ಸ್ನ ತಗೊಳ್ಳಿ. ಓಕೆ, ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Take care, bye.